Basavaraj
sir Ravi ಅಂತೇಳಿ, ಆಫೀಸ್ ಸೈಡಲ್ಲಿ ಸಕಲೇಶಪುರ.
Sir, Bindu, Dodda sub division AE.
Sir, ಅಂದರೆ ಅವರು ಕನ್ಸ್ಯೂಮರು ನಮಗೆ, ಕನ್ಸ್ಯೂಮರು ನನಗೆ.
ಕಂಪ್ಯೂಟರ್ಗೆ DC ಹೋಗಿ ಅದು ಯಾವುದು ಕರೆಂಟ್ದು?
ಇಲ್ಲ ಸರ್.
ದೊಡ್ಡದಾಗಿತ್ತಲ್ವಾ?
ಇಲ್ಲ ಸರ್, ನಮ್ದು ಅಂದರೆ 2-3 ಡೇಸ್ ಆಗಿತ್ತು ಅಂತ ಹೇಳಿದ್ರು.
ಹೆಂಗಿರ್ಬೇಕು ಅವ್ರು ಅಲ್ಲಿ ಕರೆಂಟ್ ಇಲ್ಲ. ನೀವೆಲ್ಲ ನೋಡ್ಬೇಕು ಸರ್ ನೀವು ಡಬ್ಲ್ಯೂ ಯಾವ ಊರ ಹೆಸರು ಮತ್ತೆ ಹೆಬ್ಬಾಲೆ ಊರ ಹೆಸರು ಸರ್ ಅದು.
ಕೆಲವೊಂದು ಸ್ಟೇಷನ್ ಕೆಲವು ಆಗಿಲ್ಲ ಸರ್. ಕಂಟಿನ್ಯೂಸ್ 7 ಅವರ್ಸ್ ಕೊಡ್ಕೊಡ್ಬೇಕಂದ್ರೆ ಸ್ಟೇಷನ್ ಭಾಳ ಪ್ರಾಬ್ಲಮ್ ಇದೆ ಸರ್. ಒಂದು 10-12 ಸ್ಟೇಷನ್ ಆಗಬೇಕು.
ಇಶ್ಯೂ ಏನಿದೆ ಸರ್ ಅವರು?
ಸರ್, ನಮಗೆ ಮೂರು ತಾಲೂಕು ಬರುತ್ತೆ ಸರ್, ಹೊಳೆನರಸೀಪುರ, ಚಂದಾಪುರ, ಅರ್ಕಲ್ಗೂಡು. ಹೊಳೆನರಸೀಪುರದಲ್ಲಿ ಗುಣಗೂರು ಬಿಟ್ಟರೆ ಬೇರೆ ಎಲ್ಲೂ ಸಮಸ್ಯೆ ಇಲ್ಲ. ಕಿಲೋಮೀಟರ್ ಒಂದು ಲೈನ್ ಮಾಡಬೇಕು ಸರ್. ಅದು PGCML approval ಆಗಿದೆ ಸರ್. ಅದೊಂದು ಲೈನ್ ಎಕ್ಸಿಕ್ಯೂಟ್ ಆದರೆ ಹೊಳೆನರಸೀಪುರ ತಾಲೂಕು ಪ್ರಾಬ್ಲಮ್ ಸಾಲ್ವ್ ಸರ್. ಅರ್ಕಲ್ಗೂಡು 90% ಪ್ರಾಬ್ಲಮ್ ಸರ್. ಆಮೇಲೆ ಅರ್ಕಲ್ಗೂಡಲ್ಲಿ
ಮೊನ್ನೆ ಇದು ಓಪನ್ ಆಯ್ತಲ್ಲ, ಯಾವ್ದದು?
ಸರ್, ಅದು ಒಂದೇ ಲೈನಲ್ಲಿ ಎಂಟು ಸ್ಟೇಷನ್ಸ್.
ಅಲ್ಲಿ ಅದಕ್ಕಿಂತ ಮುಂಚೆ ಏನು ಇಶ್ಯೂ ಇದ್ದಿದ್ದು ಸರ್ ಅಲ್ಲಿ?
ಸರ್, ಅದು ಆ್ಯಕ್ಚುಲಿ ಏನು ಪ್ರಾಬ್ಲಮ್ ಅಂತಂದರೆ ಸರ್, ಈ ಹಾಸನ ಅರ್ಕಲ್ಗೋಡಿಗೆ ಅರ್ಧಕ್ಕರ್ಧ ಇದರಿಂದ ಬರುತ್ತೆ ಸರ್, ಹಾಸನಿಂದ ಬರುತ್ತೆ ಸರ್. ಅದು ಇದು ಸಿಂಗಲ್ ಅಂತ ನೋಡ್ಬೋದು. ಇದು ಆ್ಯಕ್ಚುಲಿ ಎರಡು ಲೈನ್ ಬರುತ್ತೆ sir, Hassan 220, Hassan 1 and Hassan 2, circuit 1, circuit 2 ಅಂತ. ಈ ಸರ್ಕ್ಯೂಟ್ 1 ಮೇಲೆ ಆ್ಯಕ್ಚುಲಿ ಪ್ರೀ ಕ್ವಾರ್ಟರ್ ಮತ್ತು ಇನ್ನ ಸಿಂಕ್ ಆಗ್ತಿದೆ ಸರ್. ಆಮೇಲೆ ಈ ಬಾಕಿ 8 ಸ್ಟೇಷನ್ಸು ಪ್ಲಸ್ ಮೊನ್ನೆ ದೊಡ್ಡ ಚಾರ್ಜ್ ಆಯ್ತಲ್ಲ, ಅದು ಇದೆ, BHT ಇದೆ sir. Each 30 megawatt, 30 megawatt load ಮಾಡ್ಬೋದು ಸರ್. ನಮಗೇನಾಗ್ತಿದೆ ಅಂದರೆ ಓವರ್ಲೋಡ್ ಆಗ್ತಾದೆ ಸರ್.
ಸರ್, ನಮ್ಮಲ್ಲೇ ಜಾಸ್ತಿ ಕೊಡ್ತೀವಿ ಸಿಂಗಲ್ ಫೇಸು. ಸಿಂಗಲ್ ಫೇಸ್ ರಾತ್ರಿ ಕೊಡ್ತಾ ಇದ್ದೀವಿ.
Sakleshpur 24 hours sir supply.
ಅಲ್ಲಿ
ಲೈಟ್ ಎಲ್ಲ ಮಾತಾಡಿದೀವಿ.
ಸರ್, ಸ್ಟೇಷನ್ ಕಂಪ್ಲೀಟ್ ಆಗಿದೆ ಸರ್, 100% ಸಬ್ ಸ್ಟೇಷನ್. ಲೈನು ಕಾಂಟ್ರಾಕ್ಟ್ರು ಊಡಾಗ ಏನೋ ಒಂಚೂರು ಮಧ್ಯೆ ಇದಾಗಿ ಪೇಮೆಂಟ್ ಕೊಟ್ಟಿಲ್ಲ ಅಂತ ಹೋಲ್ಡ್ ಮಾಡಿದ್ರು. ಕಂದಾಯ ಇಲಾಖೆಯಿಂದ ಏನಿದೆ ಅಂದರೆ ಟವರ್ಗೆ ಮತ್ತೆ ಕಾರಿಡಾರ್ಗೆ ಅಮೌಂಟ್ ಫಿಕ್ಸ್ ಮಾಡೋದು ಸಬ್ ರಿಜಿಸ್ಟರ್ ವ್ಯಾಲ್ಯೂ ಏನಿದೆ ಅದ್ರ ಪ್ರಕಾರ ಫಿಕ್ಸ್ ಮಾಡೋದು ಮತ್ತು ಇಂಧನ ಇಲಾಖೆ ಒಂದು ಆರ್ಡರ್ ಇದೆ ಸರ್, ಇಷ್ಟಿಷ್ಟು ಪರ್ಸೆಂಟ್ ಕೊಡಬೇಕು. ಬಟ್ ಅದು ಓವರ್ಕಮ್ ಮಾಡಿ ಜಾಸ್ತಿ.
ಸಕಲೇಶ್ಪುರ ಕಡೆ ಎಲ್ಲ.
ಸರ್, ಅರಸೀಕೆರೆ ಭಾಗದಲ್ಲಿ ಮೂರು ಟವರ್, ಒಂದು ಹರ್ಗುಂದ ಸ್ಟೇಷನ್ ಅಂತ ಇದೆ. ಮೂರು ಟವರ್ ಆಗುತ್ತೆ ಸರ್. ಅದಾಯ್ತು ಅಂದರೆ 2 ತಿಂಗಳಲ್ಲಿ ನಮಗೆ ಸ್ಟೇಷನ್.
ಅದು ಹರ್ಗುಂದ ಅಂತ ಅದೊಂದು ಸರ್, ಲ್ಯಾಂಡ್ ಕಾಂಪನ್ಸೇಷನ್ ಫಿಕ್ಸ್ ಆಗಿದೆ ಸರ್.
ಅದು ಮುಗಿದಿದೆ ಸ್ಟೇಷನ್ ಆಲ್ಮೋಸ್ಟ್.
ಈಗ ಅದು ಪರಿಹಾರ.